ಆ ಹೋರಾಟದಿಂದ, ಎಲ್ಲರ ಸಹಕಾರದಿಂದ ಅವ್ರ ಹೋರಾಟಕ್ಕೆ ಈ ದೇಶಕ್ಕೆ ಸ್ವತಂತ್ರ ತಂದಿದ್ದು. ಸ್ವತಂತ್ರ ಬಂದ ಮೇಲೆ ನಮ್ಮ ದೇಶವನ್ನು ಕಟ್ಟುವಂಥ ಜವಾಬ್ದಾರಿಗಳನ್ನು ಅವರು ವಹಿಸ್ಕೊಳ್ಳಿಲ್ಲ. ಅಧಿಕಾರಕ್ಕೆ ಆಸೆ ಪಡದೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ, ಸ್ವತಂತ್ರ ಬಂದ ಆದ ಮೇಲೆ ಈ ದೇಶವನ್ನು ಕಟ್ಟುವಂಥ ಜವಾಬ್ದಾರಿ ಕೊಟ್ಟಿದ್ದವರು. ಅದರೊಂದು ವಿಶೇಷ, ದೇಶವನ್ನು ಕಟ್ಟುವಾಗ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಾಗಿ ಸೇರಿಸ್ಕೊಂಡು ಹೋರಾಟ ಮಾಡೋ ಸಂದರ್ಭದಲ್ಲಿ ಈ ಭಾರತ ದೇಶದ ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅವಕಾಶ ಕೂಡ ಮಹಾತ್ಮ ಗಾಂಧೀಜಿ ಅವರು ತಗೊಂಡ್ರು. ಅದು ಕೂಡ ಇವತ್ತಿಗೆ 100 ವರ್ಷ ಆಗಿದೆ. ಅವರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ವಿಶೇಷವಾಗಿ ಮೊದಲ ಅಧಿವೇಶನ ಅವರ ಅಧ್ಯಕ್ಷ ಆದಾಗ ಬೆಳಗಾಮಲ್ಲಿ ಒಂದು ಅಧಿವೇಶನ ನಮ್ಮ ಕರ್ನಾಟಕದಲ್ಲಿ ಕರೆದಿದ್ದು ಕೂಡ ನಾವು ಮರೆಯೋಂಗಿಲ್ಲ. ಅಂತ ಒಂದು ದಿನವನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಇವತ್ತಿನ ಗಾಂಧಿ ಜಯಂತಿಯ ಕಾರ್ಯಕ್ರಮವನ್ನ ರಾಜ್ಯದಲ್ಲಿ ವಿಶೇಷವಾಗಿ ಆಚರಣೆ ಮಾಡಬೇಕಾಗ್ತದೆ. ಕಾರಣ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ 100 ವರ್ಷ ಇತಿಹಾಸ ಇದೆ. ಅದರಲ್ಲಿ 100 ವರ್ಷ ಇತಿಹಾಸದಲ್ಲಿ ಮೊದಲನೇ ಸಭೆ ಬೆಳಗಾಮಲ್ಲಿ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಜಯಂತಿ ಕಾರ್ಯಕ್ರಮನ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲರೂ ಹೇಳ್ದಂಗೆ ಒಂದು ವಿಶೇಷವಾಗಿ ಗಾಂಧಿ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಿದ್ದೀವಿ. ಸುಮಾರು 1 ಕಿಲೋಮೀಟರ್ ಮಾಲೂರು ಥಿಯೇಟರ್ ಸರ್ಕಲ್ ಅಲ್ಲಿ ಪ್ರಾರಂಭ ಮಾಡಿ, ಗಾಂಧಿ ಪಲ್ಲಕ್ಕಿಗೆ ಮಾಲಾರ್ಪಣೆ ಮಾಡಿ, ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ, ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ, ವಿವೇಕಾನಂದಕ್ಕೆ ಮಾಲಾರ್ಪಣೆ ಮಾಡಿ, ಎಲ್ಲ ದಾರಿ ಉದ್ದಕ್ಕೂ ಬರೋಂಥ ಟೌನಲ್ಲಿ ಒಂದು ಗಾಂಧಿ ವೃತ್ತ ಅಂತೇಳಿ ಯಾವಾಗಲೂ ಹಿರಿಯರು ಮಾಡಿದಂಥ ಒಂದು ವೃತ್ತ ಇದು. ಆ ಗಾಂಧಿ ವೃತ್ತದಲ್ಲಿ ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ ನಾವು. ಎಷ್ಟೋ ಹೊಸ ಜನರೇಷನ್ ಬರ್ತಾ ಇರ್ತದೆ, ಅದೇ ಹಳೆ ಜನರೇಷನ್ ಹೋಗ್ತಾ ಇರ್ತದೆ. ಅದು ಇತಿಹಾಸವನ್ನ ಹೊಸ ಜನರೇಷನ್ ನೆನಪಿಟ್ಕೋಬೇಕಾಗ್ತದೆ. ನಾವು ಸ್ವತಂತ್ರ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಯಾವುದೇ ಜಾತಿ ಭೇದ ಇಲ್ಲದೆ ಸ್ವತಂತ್ರ ಹೋರಾಟಕ್ಕಾಗಿ ಎಲ್ಲ ಜಾತಿ ಧರ್ಮಗಳು ಕೂಡ ನಮ್ಮ ಭಾರತ ದೇಶ ಹಿಂದೂ ರಾಷ್ಟ್ರ ಆಗಿದ್ರೂ ಸಹಿತ ನಮ್ಮ ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳು ಒಟ್ಟಿಗೆ ಸೇರಿಕೊಂಡು ಬ್ರಿಟಿಷರನ್ನು ಓಡಿಸೋ ಸಂದರ್ಭದಲ್ಲಿ ಹೋರಾಟ ಮಾಡಿ ಎಲ್ಲ ಜಾತಿ ಧರ್ಮಗಳನ್ನ ಹೋರಾಟಕ್ಕೆ ತೊಡಗಿಸ್ಕೊಂಡು ಪ್ರಾಣಗಳನ್ನ ಬಲಿದಾನಗಳು ಕೊಟ್ಟು ಸ್ವಾತಂತ್ರ್ಯ ಕೊಟ್ಟಿದ್ದು ಕೂಡ ನಾವ್ಯಾರು ಮರೆಯೋಂಗಿಲ್ಲ. ಇವತ್ತು ಅಷ್ಟೇ, ಯಾವುದೇ ಕಾರಣಕ್ಕೂ ನಮ್ಮ ದೇಶದಲ್ಲಿ ಕೋಮು ಗಲಭೆಗಳು ಸೃಷ್ಟಿ ಮಾಡದೆ ಎಲ್ಲ ಜಾತಿ ಧರ್ಮಗಳ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅಂತ ಏನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಅದನ್ನ ನಮ್ಮ ದೇಶದಲ್ಲಿ ನಾವು ಕಾಪಾಡ್ಕೊಳ್ಳುವಂತ ಹೊಸ ಜನರೇಷನ್ ಜವಾಬ್ದಾರಿ ಇದೆ. ನಾವೆಲ್ಲರೂ ಒಟ್ಟಿಗೆ ಈ ದೇಶವನ್ನ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲೆ, ಎಲ್ಲರ ಮೇಲೆ ಇದೆ. ಅದರಿಂದ ಈ ಗಾಂಧಿ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡೋ ಜೊತೆಗೆ ನಾವು ಇವೆಲ್ಲ ಕೂಡ ನೆನಪಿಟ್ಕೊಂಡು ಶಾಂತಿ ನೆಮ್ಮದಿಯಿಂದ ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಂಡೋಗುವಂಥ ಒಂದು ವಾತಾವರಣವನ್ನು ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ತಾಲೂಕಲ್ಲೂ ಕೂಡ, ನಮ್ಮ ತಾಲೂಕಲ್ಲಿ ಯಾವತ್ತೂ ಕೂಡ ಇಲ್ಲ, ಒಂದು ದಿವಸ ಕೂಡ ನಾವು ನೋಡಿಲ್ಲ. ಎಲ್ಲ ಜಾತಿ ಧರ್ಮಗಳ ಒಟ್ಟಿಗೆ ಸೇರಿಕೊಂಡು ಈ ದೇಶವನ್ನ, ಇದು ತಾಲೂಕನ್ನು ಆಡಳಿತ ಮಾಡಿದ ಇತಿಹಾಸ ಇದೆ. ಅಂಥವುದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ಕಾಂಗ್ರೆಸ್ ಸರ್ಕಾರ ಬಂದಿದ್ದರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಎಲ್ಲ ಜಾತಿ ಧರ್ಮಗಳಿಗೆ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಂತ ಅದನ್ನು ನೆನಪು ಮಾಡ್ಕೊಬೇಕಾಗ್ತದೆ ನಾವು ಈ ವೇದಿಕೆಯಲ್ಲಿ.